ಆ, ಸ್ನೇಹಿತರೆ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಗ್ನಿವೀರ ಆರ್ಮಿ ಕರೆಯಾಗತ್ತಾರ ಸ್ನೇಹಿತರೆ. ಲೇಡೀಸ್ ಮತ್ತು ಬಾಯ್ಸ್ ಎರಡೂಗೆ ಅವಕಾಶ ಇದೆ ಸ್ನೇಹಿತರೆ ಎಕ್ಸಾಮ್ ಬರೆಯೋದು. ಆ, ನೋಡ್ಬೋದು ಅಗ್ನಿವೀರದಲ್ಲಿ ಸ್ನೇಹಿತರೆ, ಆ, ಯಾವ ರೀತಿ ನಿಮಗೆ ಎಕ್ಸಾಮ್ ಇರುತ್ತ, ಫಿಸಿಕಲ್ ಯಾವ ರೀತಿ ಇರ್ತೈತಿ, ನಾವು ಹೆಂಗೆ ಪ್ರಿಪ್ರೇಷನ್ ಮಾಡಬೇಕು, ಅದರ ಜೊತೆಗೇನೆ ನಿಮ್ಗೆ ಇವತ್ತೊಂದು ವಿಡಿಯೋದಾಗ ತಿಳಿಸ್ಕೊಡತ್ತೀನಿ ಸ್ನೇಹಿತರೆ. ಮೊದಲದಾಗಿ ಹೇಳ್ಬೇಕಂದ್ರೆ ಎಕ್ಸಾಮ್ ಅನ್ನು ಪಾಸ್ ಆಗ್ಬೇಕಾಗತ್ತೆ ನೀವು ಲೇಡೀಸ್ ಮತ್ತು ಬಾಯ್ಸ್ ಸ್ನೇಹಿತರೆ. ಈ ಎಕ್ಸಾಮ್ ಕ್ಲಿಯರ್ ಆಗಿಂದ ನೆಕ್ಸ್ಟ್ ಫಿಸಿಕಲ್ ಇರ್ತೈತಿ, ಫಿಸಿಕಲ್ ತಯಾರು ಕೂಡ ಇದೆ ಸ್ನೇಹಿತರೆ. ಅದರ ಜೊತೆಗೆ ಮೆಡಿಕಲ್ ಕೂಡ ಇರ್ತೈತಿ. ಆಮೇಲೆ ಮೆಡಿಕಲ್ ಆದ್ಮ್ಯಾಗ ಏನಿರ್ತೈತಿ, ನಿಮ್ ಫೈನಲ್ ಮೆರಿಟ್ ಇರ್ತೈತಿ. ಈ ಫೈನಲ್ ಮೆರಿಟ್ ಒಳಗ ನಾವು ಯಾವ್ದನ್ನ ಎಕ್ಸಲೆಂಟ್ ಮಾಡ್ಕೋಬೇಕಿಲ್ಲಿ ಹಾಗಿದ್ರ ಈ ನೋಡ್ರಿ ಕಂಟಿನ್ಯೂ ಸ್ನೇಹಿತರೆ, ಫಸ್ಟ್ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಅನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಲೇಬೇಕು. ಯಾಕಪ್ಪ ಅಂತಂದ್ರೆ ಆಲ್ ಓವರ್ ಇಂಡಿಯಾ ಮೆರಿಟ್ ತಗೋತಾನ ಸ್ನೇಹಿತರೆ. ಅದರ ಜೊತೆಗೆ ಏನಿರ್ತೈತಿ, ನಿಮ್ದು ಫಿಸಿಕಲ್ ಎಕ್ಸಲೆಂಟ್ ಮಾಡ್ಬೇಕಾಗತ್ತೆ ಬಾಯ್ಸ್ ಸ್ನೇಹಿತರೆ. ಫಿಸಿಕಲ್ ಎಕ್ಸಲೆಂಟ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗಲ್ಲಿ ಫೈನಲ್ ಮೆರಿಟ್ನಾಗ ಹೆಸರು ಕುಂದಿರ್ತದೆ ಸ್ನೇಹಿತರೆ. ಆ, ಹಾಗಾದ್ರೆ ಇನ್ಯಾಕೆ ತಡ ಮಾಡಾಕತ್ರಿ? ಅಡ್ಮಿಷನ್ ಸ್ಟಾರ್ಟ್ ಅದಾವ ಸ್ನೇಹಿತರೆ. INDIAN ARMY COACHING CENTER ಒಳಗೆ ಏನೇನು ಸೌಲಭ್ಯತೆ ಐತಿ ಇದ್ರೊಳಗಡೆ ಎಷ್ಟೋ ಜನ ನೋಡ್ಬೋದು ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ನಾವು ಒಂದು ಒಂದು ಡ್ರೀಮ್ ಇಟ್ಕೊಂಡಿದ್ದೇವೆ, ಈ ಸಲ ನೌಕರಿ ಮಾಡ್ಕೋಬೇಕಂತೇಳಿ. ಎರಡ್ ಸಾವಿರದ ಇಪ್ಪತ್ತೈದರಾಗ ನಾವು ನ್ಯೂ ಇಯರ್ ಬತ್ತಂದ್ರೆ ಡಿಸೈಡ್ ಮಾಡಿಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದರಾಗ ಹೊಸ ಹೊಸವುಗಳನ್ನು ನಾವು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತೇಳಿ. ಸೊ ಹಾಗಾಗಿ INDIAN ARMY COACHING CENTER ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಫೆಸಿಲಿಟಿಗಳು ಏನೇನದಾವ ಎಕ್ಸಾಮ್ ತಯಾರಿ ಒಳಗ. ಮೊದಲದಾಗಿ ಕ್ಲಾಸ್ಗಳು ನಡೆಯತ್ತಾವ ಸ್ನೇಹಿತರೆ. ಮಾರ್ನಿಂಗ್ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಕಂಟಿನ್ಯೂ ಸತತವಾಗಿ ಕ್ಲಾಸ್ ಇರ್ತಾವೆ. ಅದ್ರ ಜೊತೆಗಿನ ಊಟ ವಸತಿ ಎಲ್ಲನೂ ಇರ್ತದೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ INDIAN ARMY COACHING CENTER ಸ್ನೇಹಿತರೆ, ಲೇಡೀಸ್ ಮತ್ತು ಬಾಯ್ಸ್ ಇಬ್ರದ್ದು ಲೈಬ್ರರಿ ಮಾಡಿವಿ ಸ್ನೇಹಿತರೆ. Ladies separate library, boys separate library ಇರುತ್ತೆ ಸ್ನೇಹಿತರೆ. ಅದ್ರ ಜೊತೆಗಿನ ನಿಮ್ಮಲ್ಲಿ ಇವಾಗ ಜಿಮ್ ವ್ಯವಸ್ಥೆನೂ ಕೂಡ ಇದೆ ಸ್ನೇಹಿತರೆ. ಅದ್ರ ಜೊತೆಗೆ ನಾಲ್ಕುನೂರು ಮೀಟರ್ ಸಿಂಥೆಟಿಕ್ ಟ್ರ್ಯಾಕ್ನು ವ್ಯವಸ್ಥೆ ಇದೆ ಸ್ನೇಹಿತರೆ. ಮತ್ತೆ ಯಾಕೆ ತಡ ಮಾಡಾಕತ್ರಿ, ಬಂದು ಅಡ್ಮಿಷನ್ ಮಾಡ್ಕೋಬಹುದು. ಸರ್ ಕ್ಲಾಸ್ ಹೆಂಗ್ ನಡೀತಾವು? ಸರ್ ನಾವು ಆ, ಏನು ಇಂಗ್ಲೀಷ್ ಓದಕ್ ಬರಂಗಿಲ್ಲ. ಹೌದ್ರಿ ಸರ್, ನಾವು ಇಂಗ್ಲೀಷ್ ಓದಕ್ ಬರ್ಲಾರ್ದವ್ರಿಗೆ ನಾವು ಇಂಗ್ಲೀಷ್ನಲ್ಲಿ ಎಕ್ಸಾಮ್ ಬರ್ದು ಆರ್ಮಿ ಒಳಗ ಸೈನಿಕ ಸೇರ್ಸಾಕ್ತೇವೆ ಸ್ನೇಹಿತರೆ. ಯಾವ ರೀತಿ ಅಂದ್ರೆ ನಮ್ಗೆ ಕ್ವಶನ್ಗಳು ಅರ್ಥ ಆಗಂಗಿಲ್ಲ. ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಆಮೇಲಿಂದ ಸೈನ್ಸ್ ಆಗಿರ್ಬೋದು, ನಮ್ಗೆ ಅರ್ಥ ಆಗಲ್ಲ. ಅವು ಎಲ್ಲಾನು ನಿಮ್ಗೆ ಎಕ್ಸ್ಪೀರಿಯನ್ಸ್ ಟೀಚರ್ಸ್ಗಳು ಅದಾರ ಸ್ನೇಹಿತರೆ ನಮ್ಮಲ್ಲಿ available. Twenty four into seven ನಿಮ್ಗೆ ಸಪೋರ್ಟ್ ಇದ್ದಾರೆ. ಕ್ವಶನ್ಗಳು ಅರ್ಥ ಆಗಲಿಲ್ಲ ಅಂದ್ರೆ ನಾವು ಯಾವ ಟೈಪ್ ನಾವು ಇದನ್ನ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಕ್ವಶನ್ಗಳು ಕೇಳ್ತಾರ, ಅದ್ರ ಜೊತೆಗೆನ ಎಕ್ಸಾಮನ್ನು ನಾವು ಹೆಂಗೆ ಕ್ಲಿಯರ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಮತ್ತೆ ಕ್ಲಾಸ್ ಮುಗಿತೆ ಅಂದ್ರೆ ಒಂದು ಟಾಪಿಕ್ ಮುಗಿತೆ ಅಂದ್ರೆ ಅದ್ರ ಮ್ಯಾಗ ನಿಮ್ಗೆ ಟೆಸ್ಟ್ ತಗೋತೀವಿ. ಆ ಟೆಸ್ಟ್ ಒಳಗೆ ನೀವು ಎಷ್ಟು ವೀಕ್ ಅಕ್ಕೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಕಡಿಮೆ ಮಾರ್ಕ್ಸ್ ಅಂದ್ರೆ ಹೆಂಗಪ್ಪ, ನೆಗೆಟಿವ್ ವಿಚಾರ ತೆಗೆದು ಬಿಡ್ರಿ ಸ್ನೇಹಿತರೆ. ನಮ್ಮಲ್ಲಿ ನೆಗೆಟಿವ್ ಬರಂಗಿಲ್ಲ, ಎಲ್ಲ ಪಾಸಿಟಿವ್ನೇ ಬರ್ತಾವೆ. ಹೌದ್ರಿ ಸರ್. ಅದ್ರ ಜೊತೆಗೆ ಸರ್ ಊಟ ಹೆಂಗ? ಊಟ ನೋಡ್ರಿ ಸ್ನೇಹಿತರೆ, ಬೆಳಗ್ಗೆ ಇಡ್ಲಿ ಇರ್ತೈತಿ ಆ, ನಾಷ್ಟಾಕ. ಅದ್ರ ಜೊತೆಗೆ ಮತ್ತು ಮಧ್ಯಾಹ್ನ ಊಟ ಇರ್ತೈತಿ, ಸಂಜೆಗೆ ಊಟ ಇರ್ತೈತಿ, ಬುಧವಾರಕ್ಕೊಮ್ಮೆ ತತ್ತಿ ಇರ್ತೈತಿ, ಸಂಡೇಕೊಮ್ಮೆ ಚಿಕನ್ ಇರ್ತೈತಿ ಸ್ನೇಹಿತರೆ. ಅದು ಎಲ್ಲ ಅನ್ಲಿಮಿಟೆಡ್ ಇರ್ತೈತಿ ಸ್ನೇಹಿತರೆ. ಅದ್ರ ಜೊತೆಗೆ ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಗೆ ಲೈಬ್ರರಿ ವ್ಯವಸ್ಥೆನೂ ಕೂಡ ಇದೆ ಸ್ನೇಹಿತರೆ. ಅದ್ರ ಜೊತೆಗೆ ಪಿ ಟಿ ಕ್ಲಾಸಸ್ ಡ್ರೆಸ್ ಬೇರೆ ಇರ್ತಾವೆ, ಸಿ ಟಿ ಕ್ಲಾಸಿನ ಬ್ರ ಡ್ರೆಸ್ಗಳು ಬೇರೆ ಇರ್ತಾವೆ ಸ್ನೇಹಿತರೆ. ಅದ್ರ ಜೊತೆಗೆ ಇವನ್ ಫಿಸಿಕಲ್ ಕೆಪಿಟಿಷಿಯಲ್ ಆಗಿರ್ಬೋದು, ಎಸ್ ಎಸ್ ಸಿ ಜಿ ಡಿ ಆಗಿರ್ಬೋದು, ಬಿ ಎಸ್ ಎಫ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ನಿಮ್ಗೆಲ್ಲಾನು ವೆಟ್ ಲಾಸ್ ಆಗಿರ್ಬೋದು, ಫಿಟ್ನೆಸ್ ಟ್ರೈನಿಂಗ್ ಎಲ್ಲಾನು ಫಿಟ್ನೆ ಫಿಸಿಕಲ್ ಟ್ರೈನಿಂಗ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಈಗ main focus sir R R B group D ಹಾಕಿನ್ರಿ sir, ಮತ್ತು ಅಗ್ನಿವೀರ್ನು ಹಾಕಾಗತ್ತೇನ್ರಿ ಸರ್, ಮತ್ತು ಏಜ್ ಒಳಗೆ ಹೆಂಗೆ ಮಾಡ್ಬೇಕ್ರಿ ಸರ್? ಹೌದ್ರಿ, ಎರಡನ್ನೂ ಹೇಳ್ತೀವಿ ನಾವು ನಿಮ್ಗೆ. ಇಲ್ಲಿ ಏನಪ್ಪ ಅಂತ ಅಗ್ನಿವೀರ್ ಅಷ್ಟೇ ಬಂದೇನಂತಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಹದಿನೇಳುವರೆಯಿಂದ ಇಪ್ಪತ್ತೊಂದು ಏಜ್ ತನಕ ಯಾವ್ಯಾವ ಬರ್ತಾವೆ ನಿಮ್ಗೆ, ಮತ್ತು ಅದ್ರದ್ದು ಇಪ್ಪತ್ತ್ಮೂರು ಯಾವ ಬರ್ತಾವೆ, ಅವನ್ನೆಲ್ಲಾನು ನಿಮ್ಮ ಕ್ಲಾಸ್ನಾಗ ಹೇಳ್ತೀವಿ. ಡಿಫೆನ್ಸ್ ಒಳಗೆ ಸಿಲೆಬಸ್ ಯಾವ ಥರ ಇರ್ತೈತಿ, ಯಾವ್ಯಾವ ಸಬ್ಜೆಕ್ಟ್ ನಾವು ಕವರ್ ಮಾಡ್ಕೋಬೇಕು. ಇಲ್ಲಿ ಒಂದ್ಸಲ ಇಲ್ಲಿ ಬರೀ ಆರ್ಮಿ ಅಂತೇಳಿ ಒಂದೇ ಅಲ್ಲ, ಡಿಫೆನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬೇಕಾದ ಬಂದ್ರು ನಿಮ್ಗೆ ಒಂದೇ ಬ್ಯಾಚ್ನಾಗ ಎಲ್ಲ ಒಂದೇ ಕಲ್ನಾಗ ಎಲ್ಲ ಹಕ್ಕಿಗಳನ್ನ ಹೊಡಿಬೋದು ಅಂತೇಳಿ ಈ ಒಂದು ಕ್ಲಾಸಸ್ಗಳನ್ನು ಮಾಡಾಕತ್ತೀವಿ ಸ್ನೇಹಿತರೆ. ಮತ್ತೆ ತಡ ಮಾಡಕ್ ಹೋಗ್ಬೇಡ್ರಿ. ಇನ್ನು second P U C sir ಎಕ್ಸಾಮ್ದಾಗ ಹೆಂಗೆ ಮಾಡ್ಬೇಕು? ಹೌದ್ರಿ sir, second P U C ಎಕ್ಸಾಮ್ದಾಗ ಅಂದ್ರೆ ಮುಗಿಸ್ರಿ, ಹದಿನೇಳನೇ ತಾರೀಕಿಗೆ ಮುಗಿತಾವು. ಮುಗ್ಯಾನ ಇಪ್ಪತ್ತನೇ ತಾರೀಕಿಗೆ ಬಂದು ಅಡ್ಮಿಷನ್ ಮಾಡ್ಕೋರಿ, ಜಾಯ್ನ್ ಆಗ್ರಿ. ಇಪ್ಪತ್ನಾಲ್ಕನೇ ತಾರೀಕಿಗೆ ಬ್ಯಾಚ್ ಸ್ಟಾರ್ಟ್ ಐತೆ, ಹೊಸ ಬ್ಯಾಚ್, ಅದ್ರೊಳಗನೆ ಬಂದು ಜಾಯ್ನ್ ಆಗ್ರಿ. ಹೌದು sir, P U C second first P U C ನಾವು ಎಕ್ಸಾಮ್ ಮುಗಿಸ್ ಸರ್ ಮೂರು ತಿಂಗಳು ಮನ್ಯಾಗ ಕುಂದಿರ್ತೀವಿ, ಅವು ಏಜ್ ಇಲ್ರಿ ಹದಿನಾರು ವಯಸ್ಸದು. ಹೌದ್ರಿ ಸರ್, ಬಂದ್ ಮಾಡ್ರಿ. ಯಾಕಂದ್ರೆ ಹದಿನೇಳುವರೆ ವಯಸ್ಸಿಗೆ ಅಪ್ಲಿಕೇಶನ್ ತಗೋತೈತೆ ಅಂದ್ರೆ ಆ ಹದಿನೇಳುವರೆ ವಯಸ್ಸಿಗೆ ಪರ್ಫೆಕ್ಟ್ ಆಗಿ ನೀವು ಯಾವ ರೀತಿ ಆ, ತಯಾರಿ ಮಾಡ್ಕೋಬೇಕು. ಅಡ್ವಾನ್ಸ್ ನಾವು ಏಜ್ ಆದ್ಮ್ಯಾಗ ತಯಾರಿ ಮಾಡಕ್ ಹೋಗ್ತೀವಿ, ಬಟ್ ಸೊ ಯಾವ ರೀತಿನೂ ಮಾಡಕ್ ಹೋಗ್ಬೇಡ್ರಿ. ಅಡ್ವಾನ್ಸ್ ಪ್ರಿಪ್ರೇಷನ್ ಮಾಡ್ರಿ. ನಾವು ಅಪ್ಲಿಕೇಶನ್ ಹಾಕಿ ನಾ ಕಾದು ನೋಡೋನ್ ತಡಿ, ಮತ್ತು ಆಮೇಲೆ ಅಪ್ಲಿಕೇಶನ್ ಕುಂದಿರ್ತದಿಲ್ಲ ನೋಡೋಣ, ಕೂತ್ ಮ್ಯಾಗ ಇನ್ನೊಂದು ತಿಂಗಳು ಹೋಲ್ತಡಿ, ಒಂದೇ ತಿಂಗಳ ಹೋದನು, ಅವೆಲ್ಲನೂ ಬೇಡ. ಅದ್ರ ಜೊತೆಗೆ ಫಿಸಿಕಲ್ನು ಸ್ಟ್ರಾಂಗ್ ಆಗ್ಬೇಕು ನೀವು. ಆ ಫಿಸಿಕಲ್ನು ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ ಫಿಸಿಕಲ್ ಇರ್ತೈತಿ. ಮತ್ತು ನಿಮ್ಮ ಪ್ರತಿ ಸಂಡೇನೂ ಟೈಮಿಂಗ್ ಟೆಸ್ಟ್ ಇರ್ತೈತಿ. ಆ, ಅದ್ರ ಜೊತೆಗೆ ನಿಮ್ಮ ಮೆಡಿಕಲ್ ಯಾವ ರೀತಿ ಇರ್ತೈತಿ ಅನ್ನೋದು ಎಲ್ಲಾನು ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ಟೋಟಲಿ ನೀವು ಡಿಫೆನ್ಸ್ ಒಳಗೆ ಯಾವುದೋ ಒಂದು ಇವನ್ ಅಗ್ನಿವೀರ್ ಆಯಿತು, ಎಸ್ ಎಸ್ ಜಿ ಡಿ ಆಯಿತು, R R B group D ಆಯಿತು, ಅದ್ರ ಸಂಬಂಧಪಟ್ಟಂಥ ಫಿಸಿಕಲ್ ಆಯಿತು, ಆಮೇಲಿಂದ ಸಿ ಇ ಟಿ ಕ್ಲಾಸಿಂದ ಆಯಿತು, ಯಾವ ರೀತಿ ಇರ್ತೈತೆ ಅನ್ನೋದು ನಿಮ್ಗೆಲ್ಲಾನು ಇಲ್ಲಿ ಡೀಟೇಲ್ ಟು ಡೀಟೇಲ್ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ತೆಳಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರನ್ನು ಸಂಪರ್ಕ ಮಾಡಿ ಸ್ನೇಹಿತರೆ. ಟೈಮನ್ನು ವೇಸ್ಟ್ ಮಾಡಬೇಡ್ರಿ. ಸರ, ಎಷ್ಟೋ ಜನಕ್ಕೆ ಗೊತ್ತಾಗಿದ್ದಿಲ್ಲ ಎಷ್ಟು ದಿನ ಲೈಬ್ರರಿ ಮಾಡ್ರಿ. ಹೌದ್ರಿ ಸರ್, ಲೈಬ್ರರಿ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡೀನಿ, ಅದನ್ನು ನೋಡ್ರಿ. ಕನ್ಫರ್ಮ್ ಸಂಬಂಧ ನಿಮಗೆ ಅಡ್ಮಿಷನ್ ತೊಗೊಳಕ್ಕಿಂತ ಮುಂಚೆ ಒಂದ್ಸಲ ಅಕಾಡೆಮಿ ಬಂದು ವಿಸಿಟ್ ಕೊಡ್ರಿ. ವಿಸಿಟ್ ಕೊಟ್ಟು ಒಂದು ಡೆಮೋ ಕ್ಲಾಸ್ ಕೂತು ನೋಡ್ರಿ, ನಿಮಗೆ ಯಾವ ರೀತಿ ಆಗತ್ತ ಅಲ್ಲಿ ಎಫರ್ಟ್ಗಳು. ಯಾಕಂದ್ರೆ ನಾವು ಹತ್ತನೇತೆ ಮ್ಯಾಥಮೆಟಿಕ್ಸ್ ಬಿಡಿಸ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಬಿಡಿಸಿದ್ರೆ ನಿಮಗೆ ಎರಡೇ ಮಾರ್ಕ್ಸ್ ಕೊಡೋರಿಲ್ಲ ಅಗ್ನಿವೀರ್ಗ, ಹೌದಲ್ಲ? ಆ, ನಮ್ಮಲ್ಲಿ ಹಂಗಿರಲ್ಲ. ಯಾಕಂದ್ರೆ ಟೈಮ್ ಸಾಲಬೇಕು. ಐವತ್ತು ಕ್ವಶನ್ಗೆ ಅರವತ್ತು ನಿಮಿಷ ಟೈಮ್ ಇರ್ತೈತಿ, ಅದ್ರೊಳಗೆ ನೀವು ಕ್ಲಿಯರ್ ಮಾಡ್ಬೇಕು. ನೀವು ಅರ್ಧ ತಾಸು ಬರೀ ಹದಿನೈದು ಕ್ವಶನ್ಗೆ ಮ್ಯಾಥ್ಸ್ ತೊಗೊಂಡ್ರೆ ಆಗಂಗಿಲ್ಲ. ಯಾಕಂದ್ರೆ ಸೈನ್ಸ್ ಕ್ಲಿಯರ್ ಮಾಡಬೇಕು, ಜಿ ಕೆ ಕ್ಲಿಯರ್ ಮಾಡ್ಬೇಕು, ರೀಸನಿಂಗ್ ಕ್ಲಿಯರ್ ಮಾಡಬೇಕು. ಸೊ ಆ ರೀತಿ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಯಾಕೆ ಮಾಡಕತ್ತಾನಂದ್ರೆ ಅರವತ್ತು ನಿಮಿಷನಾಗ ಐವತ್ತು ಕ್ವಶನ್ ಯಾಕೆ ಬಿಡಿಸ್ಬೇಕಂದ್ರೆ ಶಾರ್ಟ್ಕಟ್ ಮೆಥಡ್ ಹೋಗ್ಬೇಕು. ಅದನ್ನಲ್ಲಿ ನಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಟೀಚರ್ಸ್ಗಳು ನಿಮಗೆ ಹೇಳ್ತಾರೆ ಸ್ನೇಹಿತರೆ, ಯಾವ ರೀತಿ ಶಾರ್ಟ್ಕಟ್ನಾಗ ಮಾಡ್ಬೇಕು, ಡೈರೆಕ್ಟ್ ಟು ಡೈರೆಕ್ಟ್ ಆನ್ಸರ್ ಬರ್ಬೇಕು. ಈಗ ಹೆಂಗಂದ್ರೆ ಒಂದು ಹಣ್ಣಿಗೆ ಕಲ್ಲು ಹೊಡೆದ್ರೆ ಹೆಂಗೆ ಬೀಳುತ್ತೆ, ಡೈರೆಕ್ಟ್ ಹಂಗೆ ಬೀಳ್ಬೇಕು ಈಗ ನಮ್ಗೆ ಆನ್ಸರ್. ಈ ರೀತಿ ನಿಮ್ಗೆ ತಯಾರು ಮಾಡತ್ತೀವಿ. ಈ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲನ್ನು. Thank you, Jai Hind.